Ballari ಅಕ್ರಮ ಗಾಂಜಾದಲ್ಲಿ ತೊಡಗಿದವರ ಬಂಧನ. ಅಕ್ರಮ ಗಾಂಜಾ ಪ್ರಕರಣದಲ್ಲಿ ತೊಡಗಿದವರನ್ನ ಅರೆಸ್ಟ್ ಮಾಡಲಾಗಿದೆ. ಕೌಲ್ ಬಜಾರ್ ಪೊಲೀಸರಿಂದ ಏಕಾಏಕಿ ದಾಳಿಯಾಗಿರೋದು. 88,000 ರೂಪಾಯಿ ಮೌಲ್ಯದ ಗಾಂಜಾವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. Ballari ಅಕ್ರಮ ಗಾಂಜಾದಲ್ಲಿ ತೊಡಗಿದವರ ವಿರುದ್ಧ ಕೇಸ್ ದಾಖಲಾಗಿದೆ. ಕೌಲ್ ಬಜಾರ್ ಪೊಲೀಸರಿಂದ ಏಕಾಏಕಿ ದಾಳಿಯಾಗಿರೋದು. 88,000 ರೂಪಾಯಿ ಮೌಲ್ಯದ ಗಾಂಜಾ ವಶಕ್ಕೆ ಪಡೆದುಕೊಳ್ಳಲಾಗಿದೆ. 1 ಪಾಯಿಂಟ್ ಅಂದರೆ 785 ಕೆಜಿ ತೂಕದ ಗಾಂಜಾ ಪೊಲೀಸರ ವಶದಲ್ಲಿದೆ. ಈಗ ನೂರ್ ಮಹಮ್ಮದ್ ಮತ್ತು ಸಿ ಮಹಮ್ಮದ್ ಬಂಧಿತರು. ಯಾಸಿನ್ ಸಾಬ್ ಮಸೀದಿ ಬಳಿ ಅಕ್ರಮ ಗಾಂಜಾ ಮಾರಾಟ ಮಾಡ್ತಾ ಇದ್ರಂತೆ ನೋಡಿ. ಈ ವೇಳೆ ದಾಳಿ ನಡೆಸಿದ ಕೌಲ್ ಬಜಾರ್ ಠಾಣಾ ಪೊಲೀಸರು. Ballari ಅಕ್ರಮ ಗಾಂಜಾದಲ್ಲಿ ತೊಡಗಿದವರನ್ನ ಬಂಧಿಸಲಾಗಿದೆ. ಕೌಲ್ ಬಜಾರ್ ಪೊಲೀಸರಿಂದ ಏಕಾಏಕಿ ದಾಳಿಯಾಗಿರೋದು. 88,000 ರೂಪಾಯಿ ಮೌಲ್ಯದ ಗಾಂಜಾವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. 1.785 ಕೆಜಿ ಅಂದರೆ 1 ಕೆಜಿ 785 ಗ್ರಾಮ್ ಅಂತ ಅನಿಸುತ್ತೆ. ಅಷ್ಟು ತೂಕದ ಗಾಂಜಾವನ್ನು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಪೊಲೀಸರು. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಗಾಂಜಾ ಆ ಚೀಲದಲ್ಲಿದೆ. ಜೊತೆಗೆ ಇದು ಯಶಸ್ವಿಯಾದಂಥ ಒಂದು ಕಾರ್ಯಾಚರಣೆ. ಯಾರೆಲ್ಲ ಅಕ್ರಮ ಗಾಂಜಾ ಮಾರಾಟ ಮಾಡ್ತಾ ಇದ್ರು ಅವರನ್ನೆಲ್ಲ ಒದ್ದು ಒಳಗೆ ಹಾಕಿದ್ದಾರೆ. ಈಗ ಡೀಟೇಲ್ಸ್ ಕೊಡ್ತಾರೆ ನಮ್ಮ Ballari ರಿಪೋರ್ಟರ್ ವೆಂಕಟೇಶ್ ಕುಲಕರ್ಣಿ. ವೆಂಕಟೇಶ್ ಕುಲಕರ್ಣಿ, ಹೆಂಗ್ ಗೊತ್ತಾಯಿತು ಕಾರ್ಯಾಚರಣೆ ಯಾವ ರೀತಿಯಾಗಿತ್ತು ಪೊಲೀಸರದ್ದು?
ಹೌದು ರಾಮ್, ಕಳೆದ ಹಲವಾರು ದಿನಗಳಿಂದ Ballari ನಗರ ಸೇರಿದಂತೆ Ballari ಗ್ರಾಮೀಣ ಭಾಗದಲ್ಲಿ ಅಕ್ರಮವಾಗಿ ಗಾಂಜಾವನ್ನ ಮಾರಾಟ ಮಾಡ್ತಿದ್ದಂತ ಇಬ್ಬರನ್ನ ಪೊಲೀಸರು ಹೆಡೆಮುರಿ ಕಟ್ಟಿರ್ತಕ್ಕಂಥದ್ದು. ಏನು ರಾಣಿತೋಟ ನಿವಾಸಿ ಆಗಿರ್ತಕ್ಕಂಥ ನೂರ್ ಮಹಮ್ಮದ್ ಮತ್ತು ಕೌಲ್ ಬಜಾರ್ನ ಬಹದ್ದೂರ್ ಬೀಬಿಯ ಮೊಹಮ್ಮದ್ ಉಜೈರ್ ಎಂಬುವನನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸುಮಾರು 88,000 ರೂಪಾಯಿ ಬೆಲೆ ಇರ್ತಕ್ಕಂಥ 1.75 ಅಂದ್ರೆ 1.5ರಿಂದ 2 ಕೆಜಿಯಷ್ಟು ಗಾಂಜಾವನ್ನ ಈಗಾಗಲೇ ಕೌಲ್ ಬಜಾರ್ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇವರು ಬೇರೆ ಬೇರೆ ಭಾಗಗಳಲ್ಲಿ ಗಾಂಜಾವನ್ನ ತಂದು ಮಾರಾಟ ಮಾಡ್ತಕ್ಕಂಥ ಪ್ರಕರಣ ಪೊಲೀಸರಿಗೆ ಬೆಳಕಿಗೆ ಬಂದಿತ್ತು. ಸೊ ಹೀಗಾಗಿ ಪೊಲೀಸರು ಇವರಿಬ್ಬರನ್ನ ಹೆಡೆಮುರಿ ಕಟ್ಟಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ನಾಕಾಬಂದಿಗಳನ್ನ ಹಾಕಿದ್ರು. ಜೊತೆಗೆ ಪೆಟ್ರೋಲಿಂಗ್ ಅನ್ನು ಕೂಡ ಆ ಏರಿಯಾದಲ್ಲಿ ಹೆಚ್ಚಳ ಮಾಡಿದ್ರು. ಏನು ನಿನ್ನೆ ಸಂಜೆ ಇವರನ್ನ ಪೊಲೀಸರು ವಶಕ್ಕೆ ಪಡೆದು ಅವರಿಂದ ಅಕ್ರಮವಾಗಿ ಸಂಗ್ರಹಿಸಿಟ್ಟಿರ್ತಕ್ಕಂಥ ಗಾಂಜಾವನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ರಾಮ್.